ನಾವು ಲೆಮನ್ ರೈಸ್ ಮಾಡ್ತೀವಿ.
ಲೆಮನ್ ರೈಸ್ ಮಾಡುವ ವಿಧಾನ: ಒಂದರಿಂದ ಚಿಕ್ಕದಾದ್ರೆ ಒಂದು ಎರಡು ಈರುಳ್ಳಿ ತಗೋಬೇಕು, ದೊಡ್ಡದಾಗಿರೋದ್ರಿಂದ ಒಂದು ಈರುಳ್ಳಿ ತಗೋಬೇಕು. ಹಾಗೆ ಒಂದು ಲೆಮನ್ ಎತ್ಕೊಂಡಿದೀನಿ, ರುಚಿಗೆ ತಕ್ಕಷ್ಟು ಸಾಕು. ಮತ್ತೆ ರುಚಿಗೆ ತಕ್ಕಷ್ಟು ಚಿಲ್ಲಿ ಹಾಕ್ಬೇಕು.
ಇರ್ಲಿ ಇರ್ಲಿ.
ನಾನು ಆಲ್ರೆಡಿ ಫಸ್ಟೇ ಬಂದ್ಬಿಟ್ಟು ಆನಿಯನ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ತಕ್ಕಷ್ಟು ಸ್ವಲ್ಪ ಹಸಿ ಕರ್ಬೇವು ಹಾಕಿದ್ರೆ ಇನ್ನೂ ಸೂಪರ್ ಟೇಸ್ಟಿ ಆಗಿರುತ್ತೆ. ಹಾಗಾಗಿ ನಾನು ಹಸಿ ಕರ್ಬೇವು ತಗೊಬಂದು ಇಟ್ಕೊಂಡಿದ್ದೀನಿ. ಮತ್ತೆ ಹಾಗೆ ಕೊತ್ತಂಬರಿ, ಹಾಗೆ
ಇಲ್ಲಿ ಕಟ್ ಮಾಡ್ತಾ ಇದ್ದಾರೆ ನಮ್ ಫ್ರೆಂಡ್.
ಚಿಲ್ಲಿ ಕಟ್ ಮಾಡುವ ವಿಧಾನ ನಿಮ್ಗೆ ಯಾವ ತರ ಬೇಕು, ಚಿಕ್ಕದಾಗ್ ಬೇಕಾದ್ರೂ ಮಾಡ್ಕೋಬಹುದು, ಇಲ್ಲಪ್ಪ ಅಂದ್ರೆ ದೊಡ್ಡದಾಗ್ ಬೇಕಾದ್ರೂ ಮಾಡ್ಕೋಬಹುದು.
ಹ್ಮ್ ಕೈ ಉರಿ ಬರ್ದಂದ್ರೆ ಹಂಗಂಗೆ ಹಾಕ್ರಿ, ಏನಾಗಲ್ಲ.
ನಾನ್ ಗೊತ್ತಲ್ಲ ಸ್ವಲ್ಪ ಸೋಂಬೇರಿ, ಹಂಗಾಗಿ ಸ್ವಲ್ಪ ದೊಡ್ಡದಾಗೆ ಕಟ್ ಮಾಡ್ತಾ ಇದ್ದೀನಿ ಚಿಲ್ಲಿನ. ಗ್ರೀನ್ ಚಿಲ್ಲಿ ತಗೊಂಡ್ರೆ ಚೆನ್ನಾಗಿರುತ್ತೆ. ಹಂಗೆ ಸ್ವಲ್ಪ ನಿಮ್ಗೆ ಏನಾದ್ರು ಬೇಕಂದ್ರೆ ರೆಡ್ ಚಿಲ್ಲಿ ಏನಾದ್ರು ಬೇಕಂದ್ರೆ ಬ್ಯಾಡ್ಗೆ ಚಿಲ್ಲಿ ಹಾಕೊಂಡ್ರೆ ಇನ್ನೂ ಸೂಪರ್ ಟೇಸ್ಟಿ ಬರ್ತೈತೆ. ಸಾಕು ಅನಿಸ್ತೈತೆ. ಈಗ ಹಾಕಿ ತೊಳಿತಾ ಇದ್ದೀನಿ ಕರ್ಬೇವನ್ನ. ಸ್ವಲ್ಪ ಸಾಕು,
ತೊಳ್ಕ ತೊಳ್ಕ ತೊಳ್ಕ.
ಎಲ್ಲ ಒಂದ್ ಹತ್ರ ಇಟ್ಕೊಂತೀನಿ.
ಈ ವಿಡಿಯೋ ನೋಡ್ದಂಗೆಲ್ಲ ನೀನೇ ಜ್ಞಾಪಕ.
ನಾನ್ಯಾರು ನಾನ್ಯಾರು
ಫಸ್ಟಿಗೆ ಹೆಂಗೆ ಸ್ಟಾರ್ಟ್ ಮಾಡೋದು ಗೊತ್ತಾ? ನಾನು ಸುಧಾ ಅವನು.
ಎಲ್ಲ ಒಂದೇ ಸರಿ ಆಗಿಂದ ಇದು ಚಿಕ್ಕದಾಗಿ ಕಟಿಂಗ್ ಮಾಡ್ಕೊಂತಾ ಇದ್ದೀನಿ.
ದೊಡ್ಡದಾಗ ಯಾಕೆ ಮಾಡ್ಕೊಳಲ್ಲ?
ಟೇಸ್ಟಿ ಆಗಿ ಬರ್ಬೇಕಂದ್ರೆ ಚಿಕ್ಕದಾಗಿ ಮಾಡ್ಕೋಬೇಕು.
ಮಾಡ್ಕೆ ಮಾಡ್ಕೆ ಕೈಗೆ ಕೈಕಂಡಿ.
ಆ ತರ ಎಲ್ಲ ಕಟಿಂಗ್ ಮಾಡ್ತೀನ ನಾನು. ಎಷ್ಟೇ ಸೋಂಬೇರಿ ಆದ್ರೂ ಆ ತರ ಎಲ್ಲ ಮಾಡಲ್ಲ. ಅಷ್ಟೇ, ಮುಗೀತು ಕಟಿಂಗ್, ಮುಗೀತು,
ಮುಗೀತಾ ಎಲ್ಲ ಮುಗೀತಾ? ಇವಾಗ ಏನಿದ್ರು ಒಗ್ಗರಣೆ ಹಾಕೋದು.
ಎಲ್ಲ ಮುಗೀತು. ಲೆಮನ್ ಮಾತ್ರ ಅವಾಗೇ ಕಟ್ ಮಾಡ್ಕೋಬಹುದು, ಇಲ್ಲ ಮುಂಚೆ ಬೇಕಾದ್ರೆ ಮುಂಚೆ ಕಟ್ ಮಾಡ್ಕೋಬಹುದು. ನಾನು ಅವಾಗೇ ಕಟ್ ಮಾಡ್ಕೊಂತೀನಿ ಲಾಸ್ಟ್ ಅಲ್ಲಿ.
ಮಂತ್ರಸ್ಕೆ ಬಿಡು, ಮಂತ್ರಸ್ಕೊಂಡು ಒಗ್ಗರಣೆ ಹಾಕೊಂಡ್ ನಡಿ. ಇಡ್ಬೇಕು,
ಆಮೇಲೆ ಎಲ್ಲ ಹಾಕೋಬೇಕು.
ಎಣ್ಣೆ ಹಾಕ್ಬೇಕು. ಜಾಸ್ತಿ ಆದ್ರೆ ಕಡಿಮೆ ಮಾಡ್ಕೋಬೇಕು. ಜಾಸ್ತಿ ಆಯ್ತಾ?
ಅಷ್ಟಾದ್ರೆ ಸಾಕು. ಇನ್ನೊಂದ್ ಸ್ವಲ್ಪ ಹಾಕ್ಲಾ, ಇನ್ನೊಂದ್ ಸ್ವಲ್ಪ ಹಾಕ್ಲಾ.
ಇದ್ರೆ ಬೆಳಿಗ್ಗೆ ಉಣ್ತೀರಾ? ಜಾಸ್ತಿ ಆಯ್ತು. ಲೆಮನ್ ರೈಸ್ ಏನು ಏನಾಗಲ್ಲ, ಹಾಕು. ಇರ ಬರೋದೆಲ್ಲ ತಗ್ ತಗೊಂಡ್ ಹಾಕ್ತಿರ್ಬೇಕು. ಇನ್ನು ಮುಗಿತಾ ಬಂತು, ಇನ್ನೊಂದು ಮುಂದೆ ಮುಂದುವರೆದ ಭಾಗ.